ಭಗವಂತನ ಮೇಲೆ ವಿಶ್ವಾಸವಿರಲಿ, ಕೆಲಸ ಕಾರ್ಯಗಳು ವ್ಯವಸ್ಥಿತವಾಗಿ ಸಾಗುತ್ತವೆ. ಹನುಮನ ಕೃಪಾ ಕಟಾಕ್ಷದಿಂದ ನೂತನ ಮಂದಿರದ ಕಾರ್ಯ ಶೀಘ್ರವಾಗಿ ಪೂರ್ಣಗೊಳ್ಳುತ್ತದೆ ಎಂದು ಒಡಿಯೂರು ಗುರುದೇವಾದತ್ತ ಸಂಸ್ಥಾನದ ಗುರುದೇವಾನಂದ ಸ್ವಾಮೀಜಿ ನುಡಿದಿದ್ದಾರೆ. ಉಳ್ಳಾಲದ ಹನುಮಾನ್ ನಗರದಲ್ಲಿ ಶ್ರೀ ವೀರಾಂಜನೇಯ ಸೇವಾ ಟ್ರಸ್ಟ್ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ಆಶ್ರಯದಲ್ಲಿ ನಡೆದ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆಯ ನೂತನ ಮಂದಿರ ಜೀರ್ಣೋದ್ಧಾರ ಕಾರ್ಯದ ಪ್ರಥಮ ಹಂತವಾದ ಶಿಲಾನ್ಯಾಸ ಕಾರ್ಯಕ್ರಮ ನೆರವೇರಿಸಿ ನಂತರ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದ್ದಾರೆ. ಸುಸಂಸ್ಕೃತವಾದ ವಾತಾವರಣ ನಿರ್ಮಾಣಗೊಂಡಿದ್ದು ಧರ್ಮ ಸಂಸ್ಕೃತಿಯ ಅನಾವರಣಗೊಳಿಸಿದಂತಾಗಿದೆ. ಉಳ್ಳಾಲದ ರಾಣಿ ಅಬ್ಬಕ್ಕ ದೇವಿಯನ್ನ ನಾವು ಮರೆಯುವಂತಿಲ್ಲ, ಜನನಿಯಿಂದ ಕಲಿತ ಜನರು ಧನ್ಯರು ಎಂದರು. ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರದ ಧರ್ಮದರ್ಶಿ ದೇವು ಮೂಲ್ಯಣ್ಣ ಮಾತನಾಡಿ, ಯುವ ಜನತೆ ಹುರುಪುತನದಿಂದ ಪುಣ್ಯ ಕಾರ್ಯದ ಜವಾಬ್ದಾರಿಯನ್ನ ಹೊತ್ತುಕೊಂಡು ಮುನ್ನಡೆಸಿಕೊಂಡು ಹೋಗುತ್ತದೆ. ಕದ್ರಿ ನವನೀತ್ ಶೆಟ್ಟಿ ನೂತನ ಮಂದಿರದ ಮುಂದಾಳತ್ವವನ್ನು ವಹಿಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಎಂದು ಶ್ಲಾಘಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರಮುಖರಾದ Shri Sai properties and infrastructure ಮಾಲಕರು ಸುಧೀನ್ ಚೌಟ ಮತ್ತು ರಾಧೇಶೇಖರ ಕೋಟ್ಯಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಂದರೆ ಹುಟ್ಟು ಎಂದರೆ ನಂಗೆ ಅಂದಾಜಾವು ಎಂಚಿನ ಅಂದ್ ಸರಸವಿಲ್ಲದೆ ಹುಟ್ಟು ಆಗದು, ಸರಸದಂತೆ ಪುಟ್ಟು ಆಪುಜಿ ಅಂದ್. ಅಪಗ ವಿರಸವೆಂದರೆ ಮರಣ ಅಂದ್ ಮುಗಿಪುಣೆ ಎಂದರ್ಥ. ಅಪಗ ವಿರಸ ಅಂದ್ ಅಂಡ ರಡ್ಡೆತಲ ನಡುಟು ಒಂಜಿ ಉಂಡತ ಅವು ಜೀವನ ಅಂದ ಐಕ್ ಪುದರುಂಡು, ಐಕ್ ಸಮರಸ ಅಂದ್ ಪುದರುಂಡು. ಅವು ಪ್ರೀತಿ ವಿಶ್ವಾಸ ದಿಂಜಿದಿತ್ತನ ಮಾತ್ರ ಅವು ಸಮರಸ ಸಾಮರಸ್ಯ ಯಾರಿಗೆ ಸಾಧ್ಯತೆ ಉಂಡು. ಮಾತೆಟ್ಲ ಸಾಮರಸ್ಯ ಬೋಡು, ಸಾಮರಸ್ಯ ಅಂದ್ಪಂಡು ಆಧ್ಯಾತ್ಮಿಕತೆ. ಆಧ್ಯಾತ್ಮ ಓಳುಂಡು ಅಲ್ಪ ಸಾಮರಸ್ಯ ಉಂಡು. ಈ ದುಃಖ ದುಮ್ಮಾನಗಳು ದ್ವೇಷ ಭಾವನೆಗಳು ಮಾತ್ರ ಓಳು ದಿಪ್ಪುಣಂದು ಕೇಂಡ ಉಡಲ್ದು ಪ್ರೀತಿ ಭಾವ ಇಜ್ಜಂದು ನೀಡ್ದಾದು, ಉಡಲ್ ಆಧ್ಯಾತ್ಮದ ದಿಟ್ಟಿ ಇಜ್ಜಂದು ನೀಡ್ದಾದು ಅವು ಮಾತ್ರ ಯಾರಿಗೆ ಸಾಧ್ಯತೆ ಉಂಡಾಯ್ತ. ನಿವಾರಣೆಗೆ ಒಂಜೇ ಸಾಧ್ಯ ಆಧ್ಯಾತ್ಮಿಗಳು ನಾವು ಆವಡು.
ವೀರಾಂಜನೇಯ ಸ್ವಾಮಿನ ಶಿಲಾನ್ಯಾಸದ ಕಾರ್ಯಕ್ರಮ. ಶಿಲಾನ್ಯಾಸ ಇತ್ತ ಬೈದಿನಿ ನವನಿ ತನ್ನೆ ಪಂಡೇರು ಕೆಸರು ಕಲ್ಲು ಪಾಡೋಡು ಒಂದು ನಮ್ಮ ಮಾತೆರ್ಲು ಉಂತುದು ಕೆಸರಡಿ ಕುಂತೀನಿ ಇತ್ತ ಮಾತೆರ್ಲ. ಅವಳು ಬನ್ನಗನೆ ಒಸರು ಪುರ ಬರೊಂದುಂಡು. ಓಲು ಗಂಗೆ ಉದ್ಭವ ಆಪುಂಡ ಅವಳು ಪರಿಪೂರ್ಣವಾಯಿನಂಚಿನ ಸಾನ್ನಿಧ್ಯ ಉಂಡು ಪನ್ಪಿನೆಕ್ ನಂಕ ಆನಿದ ಕಾಲುಡು ಹಿರಿಯಾಕ್ಲು ಪಂತಿನ ತೆರಿದುಂಡು. ಐಕೋಸ್ಕರ ನಮ್ಮ ತುಳುನಾಡು ಕೆಸರು ಕಲ್ಲು ಎಂದು ಪನ್ಪುನು. ಕೆಸರಡಿ ಉಂತುದು ಕೆಸರಡೆ ಪಾಡೋಡು.